Friends, welcome back to TM Learning Center YouTube channel. ಈ ವಿಡಿಯೋದಲ್ಲಿ ಕೂಡ ನಾನು ನಿಮಗೆ ಗಣಿತಕ್ಕೆ ಸಂಬಂಧಪಟ್ಟಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾಕೆ ತಡ, ನೇರವಾಗಿ ಪ್ರಶ್ನೆಗಳನ್ನ ಪ್ರಾರಂಭ ಮಾಡೋಣ. ಸೊ ಪ್ರಶ್ನೆ ಈ ತರ ಇದೆ. In an examination, a boy who gets a total of 360 marks is told that he has scored only 45%. ಅಂದ್ರೆ ಅವನು 360 ಮಾರ್ಕ್ಸ್ ಅನ್ನ ತಗೊಂಡಿದ್ದಾನೆ, ಅದು 45% ಆಯ್ತು. In that next examination, what percent of the marks does he get if he secures a total of 600 marks? ಅಂದ್ರೆ ಮುಂದಿನ ಪರೀಕ್ಷೆಯಲ್ಲಿ ಅವನು 600 ಮಾರ್ಕ್ಸ್ ಅನ್ನ ತಗೊಂಡ್ರೆ ಎಷ್ಟು ಪರ್ಸೆಂಟೇಜ್ ಅನ್ನ ತಗೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಉತ್ತರವನ್ನ ಕಂಡುಹಿಡಿಬೇಕಾಗುತ್ತೆ. ಸೊ ಯಾವ ರೀತಿ ಈ ತರದ ಲೆಕ್ಕವನ್ನ ಕೊಟ್ಟಾಗ ನೀವು ಮಾಡಬೇಕು ಅಂತ ಅನ್ನೋದಾದ್ರೆ, ಸೊ ತುಂಬಾ ಸಿಂಪಲ್ ಆಗಿ ಈ ಲೆಕ್ಕವನ್ನ ಮಾಡಬಹುದು. ಮೊದಲು ಅವನು ತಗೊಂಡಂತದ್ದು 360 ಮಾರ್ಕ್ಸ್ 45% ಆಗಿತ್ತು. ಅಂದ್ರೆ ಸೊ ಟೋಟಲ್ ಮಾರ್ಕ್ಸ್ ನಿಮಗೆ ಏನಾಗಿರುತ್ತಪ್ಪ ಅಂದರೆ, ಟೋಟಲ್ ಮಾರ್ಕ್ಸ್ ಗೊತ್ತಿಲ್ಲ, ಕಂಡುಹಿಡಿಯೋಣ. Total marks considered as x. So total marks ಅಲ್ಲಿ 45% ಅಂತ ಅಂದ್ರೆ ಔಟ್ ಆಫ್ 45, 100ಗೆ ಔಟ್ ಆಫ್ 45 ಇದು 360 ಆಯ್ತು. ಅಂದ್ರೆ ಟೋಟಲ್ ಮಾರ್ಕ್ಸ್ ಎಷ್ಟು ಅಂತ ನಮಗೆ ಬೇಕಾಗಿದೆ ಈಗ. So we have to find the total marks here. So x is equal to 360 into 100 by 45 ಆಗುತ್ತೆ. Okay, 360 divided by 100 into 100 by 45 ಆಗುತ್ತೆ. ಸೊ ನೀವು ಇದನ್ನ ಅಗೈನ್ ಕ್ಯಾನ್ಸಲ್ ಮಾಡಿದ್ರೆ ಏನಾಗುತ್ತೆ ನೋಡಿ, ಕ್ಯಾನ್ಸಲ್ ಮಾಡೋಣ. 5 ಇಂದ ಕ್ಯಾನ್ಸಲ್ ಮಾಡೋದಾದ್ರೆ 5 9 ಝ 5 2 ಝ 10 0. ಸೊ 9 ಇಂದ ಕ್ಯಾನ್ಸಲ್ ಮಾಡಿ ಒಂಬತ್ತ ನಾಲ್ಕಲೆ ಅಂದರೆ 9 4 ಝ 36, 0 as it is. Okay, so 4 2 ಝ 8, ಅಂದರೆ 800 ಮಾರ್ಕ್ಸ್ ನಿಮಗಿಲ್ಲಿ ಟೋಟಲ್ ಮಾರ್ಕ್ಸ್ ಆಗಿ ಇತ್ತು ಅಂತ ಗೊತ್ತಾಗುತ್ತೆ. ಸೊ ಅವನು ಎಷ್ಟು ತಗೊಂಡಿದ್ದಾನೆ ಈಗ? He secured, how much he secured? So 600 marks means out of 800 he got 600 into 100, we get a percentage. 0 ಈ zeros cancel ಆಯಿತು. ಸೊ ಮತ್ತೆ 4 2 ಇಂದ ಕ್ಯಾನ್ಸಲ್ ಮಾಡಿದರೆ 2 4 ಝ 2 3 ಝ. Okay, 0 0 as it is. Again ಮತ್ತೆ 4 ಇಂದ ಎಸ್ 4 7 ಝ 2 ಉಳಿತು, 4 5 ಝ 20. ಸೊ 75% ಆಗುತ್ತೆ. ಸೊ 75% ಅವನು 600 ಮಾರ್ಕ್ಸ್ ಅನ್ನ ತಗೊಂಡಾಗ ಬರುತ್ತೆ. ಸೊ ಕ್ಲಿಯರ್ ಆಯ್ತಲ್ಲ? ಸೊ 75 ಅನ್ನೋದು ನಿಮ್ಮ ಆಪ್ಷನ್ ಅಲ್ಲಿ ಇದೆ, ಡಿ ನಲ್ಲಿದೆ. So this is the correct answer. Okay, yes. Next question. A paper is in the form of a square of the side 20 centimeter. Semicircles are drawn inside the square paper.
On two opposite sides as diameter. The semicircular portions are cut off. The area of the remaining paper is. So options 400 minus 2 pi, option B 200 pi, option C 400 minus 100 pi, option D 400 minus 200 pi. Okay, ಈ ಒಂದು ಕ್ವಶನ್ ಅನ್ನು ನೀವು ಅರ್ಥ ಮಾಡ್ಕೋಬೇಕಾದ್ರೆ ಒಂದು ಸಣ್ಣ ಡಯಾಗ್ರಾಮ್ ಅನ್ನ ಹಾಕೋಬೇಕಾಗತ್ತೆ. ಸೊ ಡಯಾಗ್ರಾಮ್ ಅನ್ನ ನಾನು ಇಲ್ಲೇ ಹಾಕೊಳ್ತಾ ಇದ್ದೀನಿ. ಸೊ ಒಂದು ಸ್ಕ್ವೇರ್ ಪೇಪರ್ ಇದೆ. ಓಕೆ, ಈ ಸ್ಕ್ವೇರ್ ಪೇಪರ್ ಅಲ್ಲಿ ಇದನ್ನ ಡಯಾಮೀಟರ್ ಆಗಿ ಈ ಸೈಡ್ ಅನ್ನ ಈ ಸೈಡ್ ಅನ್ನ ಡಯಾಮೀಟರ್ ಆಗಿ ತಗೊಂಡ್ರೆ ಒಂದು ಸರ್ಕಲ್ ಬಂತು, ಸೆಮಿ ಸರ್ಕಲ್, ಹೌದಲ್ವಾ? This is one circle and this is another circle. So this is a center, ಯಾಕಂದ್ರೆ ಅವರು ಡಯಾಮೀಟರ್ ಆಗಿ ತಗೊಂಡಿದ್ದಾರೆ ಎರಡು ಸೆಮಿ ಸರ್ಕಲ್ ಅನ್ನ. ಈ ಸರ್ಕಲ್ ಇರೋ ಜಾಗವನ್ನ ಕಟ್ ಮಾಡಿ ತೆಗೆದ್ರೆ ಇದು ಒಂದ್ ಸೈಡು 20 ಸೆಂಟಿಮೀಟರ್ ಅವರೇ ಕೊಟ್ಟಿದ್ದಾರೆ. So this is also 20 cm, ಯಾಕಂದ್ರೆ ಇದು ಸ್ಕ್ವೇರ್ ಆಗಿರೋದ್ರಿಂದ all the sides are equal, right? So ಈಗ ಇದರ ಒಂದು ರಿಮೈನಿಂಗ್ ಏರಿಯಾ, ಈ ವೈಟ್ ಪಾರ್ಟ್ ಏನಿದೆಯಲ್ಲ, ಸೊ ಅದನ್ನ ನಾವು ಕಂಡುಹಿಡಿಬೇಕಾಗಿದೆ. ಸೊ ಓಕೆ, ಕಂಡುಹಿಡಿಯೋಣ. ತುಂಬಾ ಸಿಂಪಲ್ ಆಗಿ ಆಪ್ಷನ್ಸ್ ಅನ್ನ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಅಂತ ನೋಡೋಣ. ಈಗ ನನಗೆ ಈ ರಿಮೈನಿಂಗ್ ಪೋರ್ಷನ್ ಇಂದು ಏರಿಯಾ ಬೇಕು. ಸೊ ಏರಿಯಾ ಆಫ್ ರಿಮೈನಿಂಗ್ ಅಂದ್ರೆ ನಾವು ಕಟ್ ಮಾಡಿದಾಗ ಏನಾಗುತ್ತೆ, total area of the square ಇದು total minus area of semi circles, ಹೌದಲ್ಲ, ಸೆಮಿ ಸರ್ಕಲ್ಸ್. ಸೊ ಈಗ ಏರಿಯಾ ಆಫ್ the square ಏನಾಗುತ್ತೆ, 20 ಇಂಟು 20 ಅಂದ್ರೆ ನೀವು ಡೈರೆಕ್ಟ್ ಆಗಿ ಬರೀಬಹುದು 400 ಆಗುತ್ತೆ, ಹೌದಲ್ಲ. ಮೈನಸ್ ಆಫ್ ಈ ಸೆಮಿ ಸರ್ಕಲಿನ ಒಂದು ಇದು 20 ಸೆಂಟಿಮೀಟರ್ ಅಂದ್ರೆ ಇದು 10 ಸೆಂಟಿಮೀಟರ್ ಇರುತ್ತೆ ರೇಡಿಯಸ್, ನಿಮ್ಗೆ ಗೊತ್ತಿರಲಿ. 10 ಸೆಂಟಿಮೀಟರ್ ಇದ್ದಾಗ ಪೈ ಆರ್ ಸ್ಕ್ವೇರ್ ಅಂತ. So pi r square pi r square, ಇದು ಹಾಫ್ ಪೈ ಆರ್ ಸ್ಕ್ವೇರ್, ಇದು ಕೂಡ half pi r square, total pi r square ಅಂತ ಬರ್ಕೊಂಡ್ರೆ ಇದು ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಎರಡು ಸೇರಿ ಒಂದು ಸರ್ಕಲ್ ಅಂತ ನಾವು ತಗೋಬಹುದು. ಸೊ ಇದನ್ನ ನಾವು ಡೈರೆಕ್ಟ್ ಆಗಿ ಪೈ ಆರ್ ಸ್ಕ್ವೇರ್ ಅಂತ ಬರ್ಕೋಬಹುದು. ಸೊ ಆರ್ ಅಂದ್ರೆ ನಿಮ್ಗೆ ಗೊತ್ತಿದೆ 400 ಮೈನಸ್ ಪೈ ಹಾಗೆ ಇರಲಿ, ಇದು ಆರ್ ಅಂದ್ರೆ 10 ಸ್ಕ್ವೇರ್ ಆಗುತ್ತೆ, 10 10 100 ಅಲ್ವಾ. ಸೊ 400 ಮೈನಸ್ 100 ಪೈ ಆಗುತ್ತೆ. So 400 minus 100 pi. So ಇದು ಸರಿಯಾದ ಉತ್ತರ ಆಗುತ್ತೆ. So this is in your option C. Clear? So ಅರ್ಥ ಆಯ್ತಲ್ಲ, ಬಹಳ ಸಿಂಪಲ್ ಆಗಿ ಸಾಲ್ವ್ ಮಾಡ್ಬೋದು. ಈ ಪೈ ಆರ್ ಸ್ಕ್ವೇರ್ ಹೆಂಗ್ ಬಂತು ಅಂತಂದ್ರೆ half into pi r square plus half into pi r square. So ಇದನ್ನ ನಾನು ಡೈರೆಕ್ಟ್ ಆಗಿ ಪೈ ಆರ್ ಸ್ಕ್ವೇರ್ ಅಂತ ಬರ್ದಿದ್ದೀನಿ. ಇದು ಈ ಒಂದು ಈಕ್ವೇಶನ್ ಹೇಗೆ ಬಂತು ಅನ್ನೋದನ್ನ ನಿಮಗೆ ನಾನು ತೋರಿಸಿದ್ದೀನಿ. ಯಾಕಂದ್ರೆ ಇದು ಸೆಮಿ ಸರ್ಕಲ್, ಇದು ಸೆಮಿ ಸರ್ಕಲ್ ಅಲ್ವಾ. ಸೊ ಡೈರೆಕ್ಟ್ ಆಗಿ ಪೈ ಆರ್ ಸ್ಕ್ವೇರ್ ಬರ್ದಿದ್ದೀನಿ. ಆರ್ ಅಂದ್ರೆ 10, ಯಾಕೆಂದ್ರೆ 20ಯಲ್ಲಿ ಅರ್ಧ ನಿಮಗೆ ಗೊತ್ತಾಯ್ತು ಈಗ. So this is clear.
ಇದೇ ತರ ಪ್ರಶ್ನೆಗಳು ಬೇರೆ ಬೇರೆ ಪರೀಕ್ಷೆಯಲ್ಲಿ ಬರುತ್ತೆ. ಲಾಸ್ಟ್ ಇಯರ್ GPSTR ಅಲ್ಲಿ ಈ ತರದ ಒಂದು ಕ್ವಶನ್ ಅನ್ನು ನೀವು ನೋಡಿದಿರಿ. ಸೊ ಬಹಳ ಸಿಂಪಲ್ ಆಗಿ ಇದನ್ನ ಸಾಲ್ವ್ ಮಾಡಬಹುದು. So this is exactly correct answer, right? Next question, the population of a village increases by 5% every year. If the population this year is 4200, then the population last year was. So ಕಳೆದ ವರ್ಷದಲ್ಲಿ ಎಷ್ಟಿತ್ತು ಅಂತ. ಸೊ ಪ್ರತಿ ವರ್ಷ 5% ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಇದೆ. ಈ ವರ್ಷ 4200 ಇದೆ. ಅದನ್ನ ನಾವು ಹೇಗ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಸೊ ಕಳೆದ ವರ್ಷ ಇದ್ದಿದ್ದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಾವೇನ್ ಮಾಡೋಣ ಅಂದ್ರೆ ಲಾಸ್ಟ್ ಇಯರ್ ಪಾಪ್ಯುಲೇಷನ್ ಅನ್ನ ಕಂಡುಹಿಡಿಬೇಕಪ್ಪ ಅಂತಂದ್ರೆ, ಸೊ ಒಂದು ಪಾಪ್ಯುಲೇಷನ್ ಎಕ್ಸ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಅದರ ಒಂದು 5% ಇನ್ಕ್ರೀಸ್ ಆಗಿದೆ, 5 by 100 ಅಲ್ವಾ. So this is increasing percentage plus ಏನದು ಕಳೆದ ವರ್ಷದ ಪಾಪ್ಯುಲೇಷನ್ ಎಕ್ಸ್ ಅಂತ ಆದ್ರೆ, ಸೊ ಎಕ್ಸ್ ನ ಒಂದು 5% ಇನ್ಕ್ರೀಸ್, ಇವೆರಡೂ ಸೇರಿದ್ರೆ ಈ ವರ್ಷದ ಪಾಪ್ಯುಲೇಷನ್ ಆಗುತ್ತೆ ನೋಡಿ. So X last year population, so X into 5 by 100 ಇದು ಇನ್ಕ್ರೀಸ್ಡ್ ಪರ್ಸೆಂಟೇಜ್ ಅಂದ್ರೆ ಈ ವರ್ಷದ್ದು 4200, ಇವೆರಡು ಸೇರಿದ್ರೆ 4200. ಸೊ ಇದನ್ನು ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ಸೊ 5 1 ಝ 5 2 ಝ ಅಂದ್ರೆ ಏನಾಯ್ತು, ಇದು ಎಕ್ಸ್ ಬೈ 20 ಆಯ್ತು, plus X is equal to 4200 ಆಯ್ತು, ಹೌದಲ್ಲ? 4200. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಇದಕ್ಕೇನಿಲ್ಲ ಅಂದ್ರೆ 1 ತಗೊಂಡು ಇದನ್ನ 20ನ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸೊ ಡಿನಾಮಿನೇಟರ್ ಅಲ್ಲಿ ತಗೊಂಡ್ರೆ ಎಕ್ಸ್ ಪ್ಲಸ್ 20x ಆಗುತ್ತೆ. So that is equal to 4200 ಆಯ್ತು, ರೈಟ್? ಸೊ ಈಗ ಈ 20ನ ಆಚೆ ಕಡೆ ಕಳಿಸಿದ್ರೆ 21x is equal to 4200 into 20 ಆಗುತ್ತೆ. So x is equal to 4200, okay, into 20 by 21 ಆಗುತ್ತೆ. ಸೊ ನೆಕ್ಸ್ಟ್ ನೋಡಿ, 21 1 ಝ 21 2 ಝ, ಇಲ್ಲಿ 0 0 ಹಾಗೆ ಇರುತ್ತೆ. ಇದು ಇವೆರಡನ್ನು ಮಲ್ಟಿಪ್ಲೈ ಮಾಡಿದ್ರೆ 2 2 ಝ 4 000, ಅಂದ್ರೆ ಕಳೆದ ವರ್ಷದ ಪಾಪ್ಯುಲೇಷನ್ 4000 ಇತ್ತು ಅನ್ನೋದು ನಮಗಿಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಈ 4000 ಅನ್ನೋದು ಎಲ್ಲಿದೆ? ಆಪ್ಷನ್ ಎ ನಲ್ಲಿದೆ. So this is the correct answer. ನೀವು ಬೇರೆ ಯಾವುದೇ ಮೆಥಡ್ ಅಲ್ಲಿ ಕೂಡ ಸಾಲ್ವ್ ಮಾಡಬಹುದು. So this is what the best method. ಅಂದ್ರೆ ಈ ವಿತೌಟ್ ಫಾರ್ಮುಲಾ ನಾವು ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಅರ್ಥ ಆಯ್ತಲ್ವಾ? Go to the next one. So next question. The ratio between the length and breadth of the rectangular field is 5:3. If the area of the field is 540 square meter, what is the difference between the length and breadth in meters? ಒಂದು ಸ್ಕ್ವೇರ್ ಫೀಲ್ಡ್ ಇದೆ, ಓಕೆ, ರೆಕ್ಟ್ಯಾಂಗ್ಯುಲರ್ ಫೀಲ್ಡ್ ಇದೆ. So consider this is a rectangular field. ಒಂದು ರೆಕ್ಟ್ಯಾಂಗ್ಯುಲರ್ ಫೀಲ್ಡ್ ಅನ್ನು ನಾವು ತಗೊಳ್ಳೋದಾದ್ರೆ ಇದರ ಒಂದು ಲೆಂತ್ 5x ಆಗಿರುತ್ತೆ, ಇದು ಬ್ರೆಡ್ತ್ 3x ಆಗಿರುತ್ತೆ. ಸೊ ಇವೆರಡು ಕೊಟ್ಟಿದ್ದಾರೆ, ಏರಿಯಾನು ಕೂಡ ಕೊಟ್ಟಿದ್ದಾರೆ, ಏರಿಯಾ 540 ಇದೆ. ಸೊ ಇವೆರಡರ ಒಂದು ಲೆಂತ್ ಮತ್ತೆ ಬ್ರೆಡ್ತಿನ ಡಿಫರೆನ್ಸ್ ಏನು ಅಂತ ಕೇಳಿದ್ದಾರೆ, ಹೌದಲ್ಲ? ಮೊದಲು ನಾವು ಎಕ್ಸ್ ಅನ್ನ ಕಂಡುಹಿಡ್ಕೋಬೇಕು. ಏನು ಅಂತ ನಮ್ಗೆ ಗೊತ್ತು, Area of ಏನು ರೆಕ್ಟ್ಯಾಂಗಲ್ ಏನು formula is equal to length into breadth. So ಹೌದಲ್ಲ, ಲೆಂತ್ ಅಂದರೆ 5x into 3x. So area ಅವರೇ ಕೊಟ್ಬಿಟ್ಟಿದ್ದಾರೆ, ಎಷ್ಟಿದೆ 540 is equal to length into breadth ಅಂತ ಕೊಟ್ಟಿದ್ದಾರೆ. ಸೊ ಬೈ this ನೀವೇನು ಮಾಡ್ಬೋದು, ಕ್ಯಾಲ್ಕುಲೇಟ್ ಮಾಡ್ಬೋದು. ಐದು ಮೂರ್ಲ ಸೊ ಕಂಡುಹಿಡೀರಿ. ಯಾವ ಥರ ಕಂಡುಹಿಡಿತೀರಾ? 5 5 ಮೂರ್ಲ 15, x into x, x square is equal to 540. So ನಮಗೆ ಎಕ್ಸ್ ಸ್ಕ್ವೇರ್ ಮಾತ್ರ ಬೇಕು. 540 ಡಿವೈಡೆಡ್ ಬೈ 15 ಆಗುತ್ತೆ. ಸೊ 15ರಿಂದ ನೀವು ಕ್ಯಾನ್ಸಲ್ ಮಾಡಿ ಡೈರೆಕ್ಟಾಗಿ ಎಷ್ಟು ಬರುತ್ತೆ ಇದಕ್ಕೆ ಉತ್ತರ ಅಂದರೆ 36 ಆಗುತ್ತೆ. So x is equal to 6 6 36 ಅಲ್ವಾ? So 6 is the answer. So ಎಕ್ಸ್ನ ಬೆಲೆ ನಿಮಗೆ 6 ಬರುತ್ತೆ. ಸೊ ಓಕೆ, ಕ್ಲಿಯರ್ ಕಾಣಿಸ್ತಿದೆಲ್ಲ? ಸೊ 6 ಆಗುತ್ತೆ. ಈ ಎಕ್ಸ್ನ ಬೆಲೆ ಬಂದ ಮೇಲೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಲೆಂತ್ ಮತ್ತು ಬ್ರೆಡ್ತ್ ಅನ್ನ ಕಂಡುಹಿಡ್ಕೊಳ್ಳಿ. So length is equal to 5x. So 5 into 6, 5 6 30. Breadth ಕೊಟ್ಟಿದ್ದಾರೆ ಎಷ್ಟು, ಅವರ 3x ಅಂತ ತಗೊಂಡಿದ್ವಿ ನಾವು. 3 ಇಂಟು 6 ಎಷ್ಟಾಯಿತು? 6 ಮೂರ್ಲ 18. ಇವರ ಡಿಫರೆನ್ಸನ್ನು ಕಂಡುಹಿಡಿದ್ರೆ ನೀವು ಎಷ್ಟಾಗತ್ತೆ? ಸೊ ಮೈನಸ್ ಮಾಡಿ, you will get the correct answer 12. So 12 ಅನ್ನೋದು ಆಪ್ಷನ್ ಸಿ ನಲ್ಲಿದೆ. This is your right answer. ಅರ್ಥ ಆಯ್ತಲ್ಲ? ಬಹಳ ಸಿಂಪಲ್ ಆಗಿ ನೀವು ಲೆಕ್ಕವನ್ನು ಸಾಲ್ವ್ ಮಾಡಬಹುದು. ಹಾಗೆಯೇ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇದು ಕೂಡ ತುಂಬಾ ಸುಲಭವಾದಂತಹ ಲೆಕ್ಕ ಆಗಿದೆ. ಸೊ ಅರ್ಥ ಮಾಡ್ಕೋಬೇಕಷ್ಟೇ. Yes, someone was asked to write the value of 2 to the power of 5 into 9 to the power of 2. He wrote it as 2592. The difference between the obtained and actual value ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದ್ರೆ, ಇಲ್ಲ ಇದನ್ನ ನಾವು ಮೊದಲು ಸಿಂಪ್ಲಿಫೈ ಮಾಡಕ್ ಕೊಟ್ಟಿದ್ವಿ, ಅವರು ಈ ಉತ್ತರವನ್ನ ಬರ್ದಿದ್ದಾರೆ. ಹಾಗಾದ್ರೆ ಇದು ಸರಿ ಇದೆಯಾ ಅಥವಾ ನಾವು ಒರಿಜಿನಲ್ ಉತ್ತರಕ್ಕೂ ಏನಾದರೂ ಇದಕ್ಕೂ ಡಿಫರೆನ್ಸ್ ಇದೆಯಾ ಅಂತ ಕೇಳಿದರೆ, ಸೊ ಆಪ್ಷನ್ಸ್ ಅಲ್ಲಿ ಬೇರೆ ಬೇರೆ ಉತ್ತರಗಳನ್ನ ನಾವು ನೋಡ್ತಾ ಇದೀವಿ. ಸೊ ಇದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡೋದಾದ್ರೆ ಬಹಳ ಸಿಂಪಲ್. ಅದಕ್ಕೆ ಮುಂಚೆ ಇದರ ವ್ಯಾಲ್ಯೂ ಇದಕ್ಕೆ ಈಕ್ವಲ್ ಆಗುತ್ತಾ ಅಂತ ನೋಡ್ಕೊಳ್ಳೋಣ. ಇದನ್ನ ಬೇರೆ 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 ತರ ಮಾಡ್ತಾರೆ. ನಾನು ಸಿಂಪಲ್ ಆಗಿ ಇದನ್ನ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದನ್ನ 2 ಇಂದ ಡಿವೈಡ್ ಮಾಡ್ತಾ ಹೋದ್ರೆ 2 ನೋಡಿ, 2 1 ಝ 2 2 ಝ 4, 1 ರಿಮೈನಿಂಗು, 2 9 ಝ 2 6 ರೈಟ್. ಮತ್ತೆ 2 6 ಝ 2 4 ಝ 2 8 ಝ. ಸೊ ನಿಮ್ಗೆ ಇದು ಈಸಿ ಆಗಿರೋದ್ರಿಂದ ನಾನು ಇದನ್ನು ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡ್ಲಿಕ್ಕೆ ಹೋಗಲ್ಲ. ಬಹಳ ಸಿಂಪಲ್ ಆಗಿ ನೀವು ಮಾಡ್ಬೋದು. 2 1 ಝ 2 6 ಝ 2. ನೀವು ಬೇರೆ ಯಾವುದೇ ಮೆಥಡಲ್ಲಿ ಕೂಡ ಸಾಲ್ವ್ ಮಾಡಿ. ಬಟ್ ಇಲ್ಲಿ ನೋಡಿ, ಇಲ್ಲಿ ಪ್ರೈಮ್ ನಂಬರ್ ತಗೋಬೇಕಂತಿಲ್ಲ, 9 ಇರೋದ್ರಿಂದ ಡೈರೆಕ್ಟ್ ಆಗಿ 9 9 ತಗೋತೀನಿ. ಓಕೆ, ಕೌಂಟ್ ಮಾಡಿ, 1 2 3 4 5. 2 to the power of, we can write it as 2 to the power of 5 into 9 to the power of 2. So this is the solution of this. So ಇಲ್ಲಿ ಅದೇ ಉತ್ತರನೇ ಇದೆ. ಸೊ ಹಾಗಾಗಿ ಇವೆರಡರ ಡಿಫರೆನ್ಸ್ ಏನಾಗುತ್ತೆ ಅಂತಂದ್ರೆ 0 ಆಗಿರುತ್ತೆ. So ultimately our answer is 0. Clear ಆಯ್ತಾ? ಬಹಳ ಸಿಂಪಲ್ ಆಗಿ ಈ ಉತ್ತರವನ್ನ ನಾವು ಮಾಡ್ಬೋದು.
So next question, what number would be added to each of the number 8, 21, 13 and 31 so that the resulting numbers in this order form a proportion? So ಅವು ಪ್ರಪೋರ್ಷನ್ ಅಲ್ಲಿ ಇರಬೇಕಾದ್ರೆ ನಾವು ಯಾವ ನಂಬರ್ ಅನ್ನ ಆಡ್ ಮಾಡಬೇಕಾಗತ್ತೆ ಅಂತ ಕೇಳಿದ್ದಾರೆ. ಸೊ ಪ್ರಪೋರ್ಷನಲ್ ಇದ್ದಾಗ ಇದಕ್ಕೆ ಏನ್ ಮಾಡೋದು ಅಂದ್ರೆ ಇದಕ್ಕೆ ಉತ್ತರದಿಂದನೇ ಪ್ರಶ್ನೆಗೆ ಕಂಡುಹಿಡ್ಕೋಬಹುದು. ಎರಡು ಮೆಥಡ್ ಅನ್ನ ನಿಮಗೆ ತಿಳಿಸ್ತೀನಿ, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಪರೀಕ್ಷೆಯಲ್ಲಿ ಬರಿಬಹುದು. So method 1. So first method ಅಲ್ಲಿ ನಾನು ನಿಮಗೆ ಒಂದು ಮೆಥಡ್ ಆಪ್ಷನ್ಸ್ ಇಂದಾನೆ ಕಂಡುಹಿಡಿಯುವಂಥದ್ದು. ಸೊ ಇಲ್ಲಿ ಏನ್ ಕೊಟ್ಟಿದ್ರು, 8 plus x divided by 21 plus x is equal to 13 plus x divided by 31 plus x. So this is what the proportion. ಈ ರೀತಿ ಆಗ್ಬೇಕದು. ಈಗ ನಾನು ಇಲ್ಲಿ 2 ಅನ್ನ ಅಪ್ಲೈ ಮಾಡ್ತಾ ಇದ್ದೀನಿ. So if we put the value x is equal to 2, ಆಗ ಏನಾಗುತ್ತೆ, ಯಾವ ನಂಬರ್ ಅನ್ನ ಆಡ್ ಮಾಡಿದಾಗ 2 ಹಾಕಿದಾಗ ಏನಾಗುತ್ತೆ ನೋಡಿ, ಡೈರೆಕ್ಟ್ ಆಗಿ ಅದು 10 by 23 ಆಗುತ್ತೆ, is equal to 13 plus 2 ಅಂದ್ರೆ 15 by 33 ಆಗುತ್ತೆ. So these are not equal ಅಲ್ವಾ? ಸೊ ಇದು ಬರೋದಿಲ್ಲ, ಅಂದ್ರೆ 2 is not a solution of this ಅಂತೇಳಿ. ಸೊ ಎರಡನೇದು ನಾನೇನ್ ಮಾಡ್ತಾ ಇದ್ದೀನಿ, put x is equal to 3. So 3ನ ಹಾಕಿದಾಗ ಏನಾಗುತ್ತೆ ನೋಡಿ, ಇದಕ್ಕೆ if you put the 3 value 3, ಇದು 11 ಆಗುತ್ತೆ ಬೈ ಸೊ 3 24 ಆಗುತ್ತೆ, is equal to again ಇಲ್ಲಿ 16 by 34 ಆಗುತ್ತೆ. This is also not equal. So ಇದು ಕೂಡ ಸೊಲ್ಯೂಷನ್ ಅಲ್ಲ. ಇನ್ನ ಒಂದು x is equal to 5 ಇದೆ, ಅದನ್ನು ಅಪ್ಲೈ ಮಾಡಿ ನೋಡೋಣ. ಸೊ 5 ಹಾಕಿದ್ರೆ ಎಷ್ಟಾಗುತ್ತೆ ಇದು? So this is 13 by 26 is equal to 18 by 36. ಇದು ನೋಡಿ, 13 ಒಂದ್ಲೆ 13 ಎರಡ್ಲೆ, 1 by 2, 18 ones 18 twos. So this is 1 by 2ಗೆ equal ಆಯ್ತು. So 5 is the answer, direct ಆಗಿ ನೀವು ಹೇಳ್ಬೋದು. ಸೊ ಇದು ಆನ್ಸರ್ ಇಂದಾನೇ ಪ್ರಶ್ನೆಯನ್ನ ಕಂಡುಹಿಡ್ಕೊಳ್ಳುವಂತ ರೀತಿ. ಅಥವಾ ನೀವು ಬರ್ಕೊಳ್ಬೇಕಾದ್ರೆ ಈ ರೀತಿ ಕೂಡ ಬರ್ಕೋಬಹುದು, 8 is to 21 is to 13 is to 31 ಅಂತ. ಇದಕ್ಕೆ ನೀವು ಆ್ಯಡ್ ಮಾಡಿದ್ರೆ ಇದು 13 is to 26 double is to 18 is to 36 ಆಗುತ್ತೆ. ಸೊ ಇದನ್ನ ನೀವು ಮೀನ್ ಮೀಡಿಯನ್ ಕಂಡುಹಿಡಿದ್ರೆ ಕರೆಕ್ಟ್ ಉತ್ತರ ಬರುತ್ತೆ. ಸೊ ಓಕೆ, ಬಟ್ ನಿಮಗೆ ಇದು ಬೇಡ ಸರ್, ಇನ್ನೊಂದು ಮೆಥಡ್ ತಿಳಿಸ್ಕೊಡಿ ಅಂತಂದ್ರೆ, ಸೊ ಇನ್ನೊಂದು ಮೆಥಡ್ ಇದೆ. So you have to put another formula is there in it. ಇದಕ್ಕೊಂದು ಫಾರ್ಮುಲಾ ಇದೆ. ಅದೇನಪ್ಪ ಅಂತಂದ್ರೆ ಕನ್ಸಿಡರ್ the ratio. ಆ ರೇಷಿಯೋನ ನಾವು ನೋಡೋದಾದ್ರೆ A is to B is as C is to D ಅಂತ ನಾವು ಇದನ್ನ ಕನ್ಸಿಡರ್ ಮಾಡಿದ್ರೆ ಒಂದು ಫಾರ್ಮುಲಾ ಇದೆ. This is method 2. ಹೆಂಗೆ ಇದು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಮ್ಗೆ ಗೊತ್ತಿದೆ A is equal to 8 ಕೊಟ್ಟಿದ್ದಾರೆ, B is equal to 21 ಕೊಟ್ಟಿದ್ದಾರೆ, C is equal to 13 ಇದೆ and D is equal to 31 ಇದೆ. ಸೊ ಅದೆಲ್ಲ ನೀವು ನೋಡ್ಕೊಂಡಿದ್ದೀರಿ. ಈ ಇದಕ್ಕೆ ಒಂದು formula, required number which we have to add ಅಂತಂದಾಗ, ಅಂದ್ರೆ ನಂಬರ್ ಏನಪ್ಪ ಇದು? BC minus AD divided by A plus D minus of B plus C ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಸೂತ್ರಕ್ಕೆ ನೀವು ಅಪ್ಲೈ ಮಾಡಿ. BC ಅಂದರೆ ಬಿ ಮತ್ತು ಸಿ ಇವೆರಡನ್ನು ನೀವು ಮಲ್ಟಿಪ್ಲಿಕೇಶನ್ ಮಾಡಿದರೆ ನಿಮಗೆ 273 ಬರುತ್ತೆ. ಇನ್ನು AD ಮಾಡಿದರೆ ಎಷ್ಟು ಬರುತ್ತೆ? 248 ಬರುತ್ತೆ. ಇನ್ನು ಅವೆರಡು ಎ ಮತ್ತು ಡಿನ ಆ್ಯಡ್ ಮಾಡಿದರೆ ನಿಮಗೆ 39 ಬರುತ್ತೆ, ಇದು 34 ಬರುತ್ತೆ. ಸೊ ಇವನ್ನ ಮತ್ತೆ ಅಗೈನ್ ಅಂಡ್ ನೀವು ಸಿಂಪ್ಲಿಫೈ ಮಾಡೋದಾದರೆ, ಸೊ ನೋಡಿ ತುಂಬ ಸಿಂಪಲ್ ಆಗಿ ಇದು ಮೈನಸ್ ಮಾಡಿದಾಗ 25 ಬರುತ್ತೆ, ಇದು 5 ಬರುತ್ತೆ. So 5 1 5 5, so answer is 5. ಈ ರೀತಿ ಮಾಡಿದ್ರು ಕೂಡ 5 ಬರುತ್ತೆ, ಆ ರೀತಿ ಮಾಡಿದ್ರು ಕೂಡ 5 ಬರುತ್ತೆ. ಸೊ ಎರಡರಲ್ಲಿ ಯಾವುದು ನಿಮಗೆ ಈಸಿ ಅನ್ಸುತ್ತೋ ಅದನ್ನ ನೀವು ಮಾಡಿ, ಓಕೆನಾ? ಅಥವಾ ನಿಮಗೆ ಬೇರೆ ಮೆಥಡ್ ಗೊತ್ತಿದ್ರು ಕೂಡ ನೀವು ಸಾಲ್ವ್ ಮಾಡ್ಬೋದು. So next question, question number 17. The perimeter of the right angled triangle is 6 times the length of its shortest side. The ratio of the sides are ಅಂತ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಲಂಬಕೋನ ತ್ರಿಭುಜದಲ್ಲಿ, ಓಕೆನಾ, ಇದು ವಿಕರ್ಣ ಇದೆ, ಇದು ಲಂಬಕೋನ ಇದೆ. ಸೊ ಇಲ್ಲಿ ಶಾರ್ಟೆಸ್ಟ್ ಸೈಡ್ ಅಂತ ನಾವು ಕನ್ಸಿಡರ್ ಮಾಡೋದಾದ್ರೆ ಇದು ಶಾರ್ಟೆಸ್ಟ್ ಅಂತ ತಗೊಳ್ಳೋಣ. ಇದೊಂದು, ಇವೆರಡು ಸ್ವಲ್ಪ ದೊಡ್ಡವು ಅಂತ ತಿಳ್ಕೊಂಡ್ರೆ ಈ ಶಾರ್ಟೆಸ್ಟ್ ಸೈಡ್ ಏನಿದೆಯಲ್ಲ ಇದರ 6ರಷ್ಟು ಅದರ ವಿಸ್ತೀರ್ಣ ಇರುತ್ತಂತೆ. ಹಾಗಾದ್ರೆ ಆ ಸೈಡ್ಸ್ ಅಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪೆರಿಮೀಟರ್ ಇರುತ್ತೆ, ಎಕ್ಸ್ ಪೆರಿಮೀಟರ್ ಅಂತ. ಸೊ ನೋಡ್ಬೋದು ನೀವು ಇಲ್ಲಿ ಶಾರ್ಟೆಸ್ಟ್ ಅಂದಾಗ ಒಂದು ಡೈರೆಕ್ಟ್ ಆಗಿ ಇದಕ್ಕೆ ಯಾವುದೇ ಸೊಲ್ಯೂಷನ್ ಬೇಡ. ಇದ್ರ ಇವನ್ ಕೂಡಿ 5 3 8 1 9 ಆಗುತ್ತೆ. ಇದು 1 6 6. ಸೊ 6 9 ಮ್ಯಾಚ್ ಆಗಲ್ಲ, ಬಿಟ್ಟಾಕಿ. ಅಂದ್ರೆ ಪೆರಿಮೀಟರ್ ಕಂಡುಹಿಡಿಯೋಣ. ಸೊ ನೀವು ಆ ರೀತಿ ಮಾಡಿದಾಗ ನಿಮಗೆ ಉತ್ತರ ಸಿಗುತ್ತೆ. ಸೊ ಈಗ ನೋಡಿ, ಹಿಂಗೆ ಇದೇನೆ ಎಲ್ಲಾನು ಚೆಕ್ ಮಾಡ್ಬೋದು. ಸೊ ಇಲ್ಲಿ ಆಪ್ಷನ್ ಡಿ ನ ಚೆಕ್ ಮಾಡಿ, 13 12 5 ಇವನ್ನ ನೀವು ಕೂಡಿದ್ರೆ ನಿಮ್ಗೆ ಉತ್ತರ ಸಿಗುತ್ತೆ. ಸೊ 13 12 and 5 ಕೂಡಿ ನೀವು ಪೆರಿಮೀಟರ್ ಸಿಗುತ್ತೆ. ಸೊ 10 ಇಲ್ಲಿ 1, ಸೊ 30 ಆಯ್ತು, ಹೌದಲ್ಲ? ಸೊ ಇಲ್ಲಿ ಶಾರ್ಟೆಸ್ಟ್ 13 12 5 ಅಂತ ಇದೆ. 13 12 ಅಲ್ಲ, 5 ಶಾರ್ಟೆಸ್ಟ್ ಆಗಿರೋದ್ರಿಂದ 5 into 6 is equal to 30, ಹೌದಲ್ವಾ? So 5 is the shortest one and 6 times of that is equal to 30 and perimeter is also 30. So this is your answer. ಗೊತ್ತಾಯ್ತಾ ಹೆಂಗೆ ಅಂತ? ಅದಕ್ಕೇನು ಜಾಸ್ತಿ ರಿಸ್ಕ್ ಬೇಕಾಗಿಲ್ಲ, ಇವನ್ನೆಲ್ಲ ನೀವು ಮಾಡೋ ಅವಶ್ಯಕತೆನೂ ಇಲ್ಲ, ಮನಸ್ಸಲ್ಲೇ ನೀವು ಲೆಕ್ಕ ಹಾಕ್ಬೋದು, ಬಟ್ ಫಾಸ್ಟ್ ಆಗಿ ಕೂಡಬೇಕಾಗುತ್ತೆ. That is what the main thing. ಮತ್ತೊಂದು ಪ್ರಶ್ನೆ. ಸೊ ಈ ಕ್ವಶನ್ ಕೂಡ ರೇಷಿಯೋ ಅಂಡ್ ಪ್ರಪೋರ್ಷನ್ ಮೇಲೆನೆ ನೀವು ತಗೊಂಡ್ ಮಾಡ್ಬೋದು ಅಥವಾ ಬೇರೆ ಮೆಥಡ್ ಅಲ್ಲಿ ಕೂಡ ನೀವು ಮಾಡ್ಬೋದು. So that is left to you only. ಪ್ರಶ್ನೆ ಈ ತರ ಇದೆ. 14 pumps are equal capacity can fill a tank in 6 days. If the tank has to be filled in 4 days, the number of extra pumps needed. ಅಂದ್ರೆ 14 ಪಂಪುಗಳು ಒಂದೇ ಕೆಪಾಸಿಟಿಯನ್ನು ಹೊಂದಿದ್ದಾವೆ, ಅವು 6 ದಿನದಲ್ಲಿ ಒಂದು ಟ್ಯಾಂಕ್ ಅನ್ನು ತುಂಬಿಸ್ತವೆ. ಹಾಗಾದ್ರೆ 4 ದಿನದಲ್ಲಿ ತುಂಬಿಸ್ಬೇಕಪ್ಪ ಅಂತಂದ್ರೆ ಇನ್ನು ಎಷ್ಟು ಪಂಪನ್ನು ನಾವು ಆ ರೀತಿಯಾದ ಸಾಮರ್ಥ್ಯವುಳ್ಳ ಪಂಪ್ಗಳನ್ನ ಹಾಕಬೇಕು ಅಂತ. ಇದು ಬಹಳ ಜನ ಬಹಳ ಮೆಥಡ್ ಅಲ್ಲಿ ಮಾಡ್ತಾರೆ. ಸೊ ನಿಮಗೆ ಡೈರೆಕ್ಟ್ ಮೆಥಡ್ ಕೂಡ ಹೇಳ್ತೀನಿ, ಅಥವಾ ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ಇನ್ನೂ ಬೇರೆ ಮೆಥಡ್ ಕೂಡ ಹೇಳ್ತೇನೆ. ಸೊ ಸಿಂಪಲ್ ಮೆಥಡ್ ಅಂತ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗಬಹುದು I think. So ನಾನೇ ಇಲ್ಲಿ ನಿಮ್ಗೊಂದು ಮೆಥಡನ್ನು ತಿಳಿಸ್ಕೊಡ್ತೇನೆ. ಸೊ ನೋಡಿ, ಸೊ 14 ಪಂಪ್ ಸೆಟ್ಗಳಿದ್ದಾವೆ, ಇವು 6 ದಿನಕ್ಕೆ ತುಂಬಿಸ್ತವೆ. ಹಾಗಾದ್ರೆ ನನಗೆ 4 ದಿನಕ್ಕೆ ಬೇಕು ಅಂತ ಕೇಳಿದ್ರೆ, ಸೊ ನೋಡಿ, 4ರಿಂದ ನೀವು 2 2ಲೆ 2 3ಲೆ 2 1ಲೆ 2 7, 7 3ಲೆ 21 ಪಂಪ್ಗಳು ಬೇಕಾಗತ್ತೆ. ಈಗ ಆಲ್ರೆಡಿ ನಮ್ಮ ಹತ್ರ ಎಷ್ಟಿದಾವೆ, 14 ಪಂಪ್ ಇದಾವೆ. ಅಂದ್ರೆ 21ರಲ್ಲಿ 14 ಕಳೆದ್ರೆ ನೀವು 7 ಪಂಪ್ ಸೆಟ್ ಎಕ್ಸೆಟ್ರಾ ಅಂದ್ರೆ ಎಕ್ಸ್ಟ್ರಾ ಬಂದ್ರೆ ನಮಗೆ ತುಂಬುತ್ತೆ ಅಂತ. ಸೊ ಇದು ಕೆಲವರಿಗೆ ಅರ್ಥ ಆಗಲ್ಲ, ಇದು ನಾವು ಶಾರ್ಟ್ ಕಟ್ ಅಲ್ಲಿ ನಾವು ಮಾಡ್ತೇವೆ. ಸೊ ಈಸಿಯಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಬೇಕಂದ್ರೆ ನೋಡಿ, 7 ಆನ್ಸರ್ ಬರುತ್ತೆ, ಗೊತ್ತಾಯ್ತು. ಬಟ್ ಇನ್ನೂ ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಕಡೆ ಒಂದ್ ಕಡೆ ಪಂಪ್ ಬರ್ಕೊಳ್ಳಿ, ಪಂಪು, ಈ ಕಡೆ ಸೈಡು ನೀವು ಡೇಸ್ ಬರ್ಕೊಳ್ಳಿ, ಓಕೆನಾ. ಸೊ ಪಂಪ್ಸ್ ಅಲ್ಲಿ 14 ಪಂಪ್ ಇದ್ದು ಮತ್ತೆ ಎಷ್ಟು ಅಂತ ಗೊತ್ತಿಲ್ಲ. ಡೇಸ್ 14ಕ್ಕೆ 6 ದಿನದಲ್ಲಿ ತುಂಬಿಸ್ತಾ ಇದ್ವು, ಇನ್ನು 4 ದಿನಕ್ಕೆ ನನಗೆ ಬೇಕಾಗಿದೆ. ಸೊ ಅಲ್ಲಿ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಇದು ನೋಡಿ, ಪಂಪ್ಗಳ ಸಂಖ್ಯೆ ಜಾಸ್ತಿ ಆದ್ರೆ ದಿನಗಳ ಸಂಖ್ಯೆ ಏನಾಗುತ್ತೆ, ಕಡಿಮೆ ಆಗುತ್ತೆ. ಸೊ ಇದನ್ನ ನಾವು ಎಂತ ಕರಿತೀವಿ, ಇನ್ವರ್ಸ್ ಪ್ರಪೋರ್ಷನ್. ಎಂತ ಪ್ರಪೋರ್ಷನ್ ಇದು? ಇನ್ವರ್ಸ್ ಪ್ರಪೋರ್ಷನ್, ವಿಲೋಮ ಅನುಪಾತ. ಎಂತ ಅನುಪಾತ? ವಿಲೋಮ ಅಥವಾ ಇನ್ವರ್ಸ್, ಓಕೆನಾ. ಸೊ ಹಾಗಾಗಿ ಇವೆರಡನ್ನ ಎಕ್ಸ್ಚೇಂಜ್ ಮಾಡ್ಕೋಬೇಕು. 14:x, ಇಲ್ಲಿ 4:6 ಆಗುತ್ತೆ. ಸೊ ಮೀನು ಮತ್ತೆ ಮೀಡಿಯನ್ ಇವನ್ನ ತಗೊಂಡು ಎಕ್ಸ್ಟ್ರೀಮ್ಸ್ ಮತ್ತೆ ಮೀನ್ಸ್ ಇವನ್ನ ಮಲ್ಟಿಪ್ಲೈ ಮಾಡಿ ತಗೊಳ್ಳಿ. So 4 into x is equal to 14 into 6. So x is equal to 14 into 6 by 4, ಹೌದಲ್ಲ? 2 2 ಝ 2 3 ಝ, ಸೊ 2 1 ಝ 2 7 ಝ 7 3 ಝ 21 ಆಗುತ್ತೆ. ಟೋಟಲ್ ನಮಗೆ ಪಂಪ್ ಸೆಟ್ 21 ಬೇಕಾಗುತ್ತೆ. ಸೊ ಅಲ್ಲಿ ಏನ್ ಕೇಳಿದ್ರು, ಎಷ್ಟು ಎಕ್ಸ್ಟ್ರಾ ಬೇಕು ಅಂತ. So we already having 14, 21 minus 14, you will get 7 pumps. So 7 is the option ಏನಲ್ಲಿದೆ ಅದು. ಅರ್ಥ ಆಯ್ತಲ್ಲ? ಈ ರೀತಿ ಕೂಡ ನೀವು ಪರೀಕ್ಷೆಯಲ್ಲಿ ಲೆಕ್ಕವನ್ನ ಬಿಡಿಸಬಹುದು. ಸೊ ಒಂದ್ ಕಡೆ ಪಂಪ್ಸ್, ಒಂದ್ ಕಡೆ ಡೇಸ್, ಬಟ್ ಹಾಗೆ ಮಾಡಬೇಡಿ, ವಿಲೋಮ ಅನುಪಾತ ಆಗಿರೋದ್ರಿಂದ ಉಲ್ಟಾ ಮಾಡ್ಕೋಬೇಕು, ಒಂದು ಎಕ್ಸ್ಚೇಂಜ್ ಮಾಡ್ಕೋಬೇಕು. ಸೊ ಆ ಸ್ಟೆಪ್ ಅನ್ನ ನೀವು ಕಲೀರಿ, ಓಕೆನಾ? ಎಸ್, ಮುಂದಿನ ಪ್ರಶ್ನೆ ಈ ತರ ಇದೆ. The price of an article is cut by 20%. To restore it to its former value, the new price must be increased by 24%, 25%, 20% and 18% ಅಂತ ಇದೆ. ಒಂದು ಯಾವುದೋ ಒಂದು ವಸ್ತುವಿನ ಬೆಲೆಯನ್ನು 20% ಕಡಿಮೆ ಮಾಡಿಬಿಟ್ಟು ಅವ್ರು ಇಟ್ಟಿದ್ದಾರೆ. ಮತ್ತೆ ಒರಿಜಿನಲ್ ಆಗಬೇಕಪ್ಪ ಅಂತಂದ್ರೆ ಎಷ್ಟು ಪರ್ಸೆಂಟ್ ಜಾಸ್ತಿ ಮಾಡಬೇಕು? ಇದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಂಗಿಲ್ಲ ಸರ್, 20% ಕಡಿಮೆ ಮಾಡಿದ್ರಲ್ಲ ಅದನ್ನೇ 20% ಜಾಸ್ತಿ ಮಾಡಿಬಿಟ್ರೆ ಆಯ್ತು ಅಂತ 20 ಅಂತ ಹಾಕ್ಬಿಡ್ಬೇಡಿ. So it is wrong. ಹೇಗೆ ಅಂತ ಒಂದು ಲಾಜಿಕಲ್ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇದು ನೋಡ್ಲಿಕ್ಕೆ ಈಸಿ ಅನ್ಸುತ್ತೆ, ಸ್ವಲ್ಪ ಡಿಫಿಕಲ್ಟೇನೆ, ಬಟ್ ನಾನು ಬೇರೆ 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 ತರ ಮಾಡ್ತಾರೆ, ಬಟ್ ನಾನು ನಿಮಗೆ ವಿತೌಟ್ ಫಾರ್ಮುಲಾ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಸೊ ಕನ್ಸಿಡರ್ that amount, ಅಂದ್ರೆ ಕಾಸ್ಟ್ ಪ್ರೈಸ್ ಅನ್ನ ನಾನು 100 ಅಂತ ತಗೊಳ್ತೀನಿ. ಲೆಟ್, ಇದು ನಾನು ತಗೊಂಡಿರೋದು CP is equal to 100. ನಾನು ಇಲ್ಲಿ 20 ರೂಪಾಯಿ ಕಡಿಮೆ ಮಾಡಿದ್ರೆ, ಸೊ 100 ಮೈನಸ್ 20 ಅಂದಾಗ ನನಗೆ 80 ರುಪೀಸ್ ಆಯ್ತದು. ಈಗ ಸೆಲ್ಲಿಂಗ್ ಪ್ರೈಸು 80 ರುಪೀಸಿಗೆ ಡ್ರಾಪ್ ಆಯಿತು. ಆಗಲಿ, ಈಗ ನಾನು ಈ 80 ರುಪೀಸ್ಗೆ ನಾನೇನು ಮಾಡಬೇಕು ಅಂತ ಹೇಳಿದ್ರೆ, ಎಗೈನ್ ನಾನು ವಾಪಸ್ ಅದನ್ನು 100ಗೆ ಮಾಡಬೇಕಾಗಿರುತ್ತೆ ಅಲ್ವಾ? ಅದಕ್ಕೆ ನಾನೇನು ಮಾಡ್ತೀನಿ, ಈ 80 ರುಪೀಸ್ಗೆ, ಓಕೆನಾ, ಏನು ಮಾಡಬೇಕು, we have to add it. What we have to add it, ಒಂದು ಪರ್ಸೆಂಟೇಜ್ ಆಫ್ ಅಮೌಂಟನ್ನು ನಾನು ಆ್ಯಡ್ ಮಾಡಬೇಕು. ಎಷ್ಟು? 80 ರುಪೀಸಿಗೆ ಎಷ್ಟು ಪರ್ಸೆಂಟೇಜು ಗೊತ್ತಿಲ್ಲ, ಬೈ 100, ಇವೆರಡೂ ಕೂಡಿದರೆ is equal to ನನ್ನ ಒರಿಜಿನಲ್ ವ್ಯಾಲ್ಯೂ ಬರಬೇಕು, 100 ರುಪೀಸ್ ಆಗಬೇಕು, ಹೌದಲ್ವಾ? ಸೊ ಕಾಸ್ಟ್ ಪ್ರೈಸ್ಗೆ ನನಗೆ ಈಕ್ವಲ್ ಆಗಬೇಕದು. ಅಂದರೆ 80 ರುಪೀಸ್ ಆ್ಯಸ್ it is ಹಾಕಿದ್ದೀನಿ, ಆ 80 ರುಪೀಸ್ಗೆ ಎಷ್ಟು ಪರ್ಸೆಂಟೇಜನ್ನು ನಾನು ಇದಕ್ಕೆ ಆ್ಯಡ್ ಮಾಡಬೇಕು ಅಂತ. ಸೊ ಈಗ ನೋಡಿ, ನಿಮ್ಗೆ ಕ್ಲಿಯರ್ ಅರ್ಥ ಆಗಿದೆ ಅನ್ಕೊಂತೀನಿ. ಈ 0 ಈ 0 ಕ್ಯಾನ್ಸಲ್ ಆಗುತ್ತೆ. ಸೊ 80 ಪ್ಲಸ್ 8x by 10 ಆಯಿತು, ಹೌದಲ್ಲ? Is equal to 100. Clear ಆಯಿತಾ? ಭಾಳ ಸಿಂಪಲ್ ಆಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ನನಗೆ ಇಲ್ಲಿ 8x by 10 is equal to 100 minus 80, ಹೌದಲ್ಲ? ಸೊ 100 ಮೈನಸ್ 80 ಅಂದರೆ ಎಷ್ಟು? 20. ಸೊ ಈಗ ಮುಂದೆ ನನಗೆ x ಮಾತ್ರ ಬೇಕು, ಈ 20 ಅಲ್ಲೇ ಇರುತ್ತೆ, ಇಂಟು 10 ಡಿವೈಡ್ ಬೈ 8 ಆಗುತ್ತೆ, ಹೌದಲ್ಲ? ಯಾಕೆ ಅಂತ ನಿಮಗೆ ರೂಲ್ಸ್ ಎಲ್ಲ ಗೊತ್ತಿದೆ. ಇದನ್ನು ಕ್ಯಾನ್ಸಲ್ ಮಾಡಿ ನಿಮಗೆ ಉತ್ತರ ಬರುತ್ತೆ ಎಷ್ಟಪ್ಪ ಅಂದರೆ 25%. ಅಂದರೆ the value of X ಅಂದರೆ the percentage we have to increase 25. So this is in your option B. ನಾವು ಮೊದಲು ಗೆಸ್ ಮಾಡಿದ್ದೆಷ್ಟು? 20 ಅಂತ. ಆದರೆ 20 ಕರೆಕ್ಟ್ ಅಲ್ಲ, 25% ಕರೆಕ್ಟ್. ಸೊ ವಿತೌಟ್ ಫಾರ್ಮುಲಾ ನಾನು ಇಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಮತ್ತೆ ರಿವ್ಯೂ ಮಾಡಿ ನೋಡ್ಕೊಳ್ಳಿ, ಚೆನ್ನಾಗಿ ಅರ್ಥ ಆಗತ್ತಾ. So go to the next one. ಇದೇ ಥರ ಬೇರೆ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಮ ಪರೀಕ್ಷೆಗೆ ಉತ್ತಮ ಅಂಕಗಳು ಗಳಿಸಲಿಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ. Sudhakar purchased a bicycle for rupees 1640 and then he sold it for 25% profit. ಅವನು 25% ಪ್ರಾಫಿಟ್ಗೆ ಅದನ್ನು ಮಾರ್ತಾನೆ. The selling price of an bicycle is ಅಂತ ಕೇಳಿದ್ದಾರೆ. ಸೊ ಅವನಲ್ಲಿ 25% ಪ್ರಾಫಿಟ್ಗೆ ಮಾರಾಟ ಮಾಡಿದಾಗ ಸೆಲ್ಲಿಂಗ್ ಪ್ರೈಸ್ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಬಹಳ ಸಿಂಪಲ್ ಆಗಿ ಇದನ್ನ ನೀವು ಮಾಡ್ಬೋದು. ಎಷ್ಟು ನಿಮಗೆ ವಿತೌಟ್ ಫಾರ್ಮುಲಾ ಅಥವಾ ವಿತ್ ಫಾರ್ಮುಲಾ? ವಿತೌಟ್ ಫಾರ್ಮುಲಾ ಒಂದು ಮೆಥಡ್ ಅನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೆಂಗೆ ಅಂತಂದ್ರೆ, ಅವನು ಈ ಒಂದು ಬೈಸಿಕಲ್ ಅನ್ನ ತಗೊಂಡಿದ್ದು 1640 ರೂಪಾಯಿಗೆ. ಅದು 25% ಪ್ರಾಫಿಟ್ ಮಾಡ್ತಾನೆ ಅಂದ್ರೆ 25 ಬೈ 100 ಅಂತ ಹಾಕಿ. ಸೊ ಪ್ರಾಫಿಟ್ ಅನ್ನ ಕಂಡುಹಿಡಿಯೋಣ ನಾವು ಈಗ. Profit, okay, so you will get a profit by this. So ಈಗ ನೋಡಿ, ಇದು 0 ಈ 0 ಕ್ಯಾನ್ಸಲ್ ಮಾಡಿ. ಸೊ ಇದು ಎರಡನ್ನು ನೀವು ಕ್ಯಾನ್ಸಲ್ ಮಾಡಿ ಅಮೌಂಟ್ ಕಂಡುಹಿಡಿದ್ರೆ ಸೊ 410 ರುಪೀಸ್ ಆಗುತ್ತೆ. ಅಂದರೆ selling price is equal to cost price plus profit, ಹೌದಲ್ವಾ? ಸೊ ಕಾಸ್ಟ್ ಪ್ರೈಸ್ 1640 ಪ್ಲಸ್ 410 ರೂಪಾಯಿ ಅಂತಂದರೆ 25% ಅವನಿಗೆ 2024 2050 ಬಂತು. So this is what option A correct ಉತ್ತರ. ಸೊ ಇದು ಒಂದು ಮೆಥಡ್, ಓಕೆನಾ? ಮೆಥಡ್ 1. ಸೊ ಮೆಥಡ್ 2 ನೀವು ಮಾಡಬೇಕಂದ್ರೆ ಬೇರೆ ಥರ ವಿತ್ ಫಾರ್ಮುಲಾ ನೀವು ಫಾಲೋ ಮಾಡೋದಾದ್ರೆ ಇದಕ್ಕೂ ಕೂಡ ಇದೆ.
ಏನಂತಂದರೆ, so selling price is equal to ಏನು? 100 plus profit percentage, okay, divided by 100 into cost price. So ಈ ಒಂದು ಫಾರ್ಮುಲಾಕ್ಕೆ ಹಾಕಿ ನೀವು ಮಾಡ್ಬೋದು. 100 plus 25% into 1640 divided by 100. So ಇದನ್ನು ನೀವು 125 into 1640 divided by 100. So ಇದನ್ನು ಎಗೈನ್ ನೀವು ಸಾಲ್ವ್ ಮಾಡಿದರೆ ನಿಮಗೆ ಅದೇ ಉತ್ತರ ಬರುತ್ತೆ, 2050. ಓಕೆ, ಸೊ ನಿಮಗೆ ಯಾವ ಮೆಥಡ್ ಈಸಿ ಅನಿಸುತ್ತೆ ಅದನ್ನು ನೀವು ಫಾಲೋ ಮಾಡ್ಬೋದು. Thank you for watching this video.
ಈ ವಿಡಿಯೋ ಇಷ್ಟ ಆದರೆ ನೀವು ಖಂಡಿತ ಲೈಕ್ ಮಾಡಬೇಕು. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರೋತ್ಸಾಹ ನನಗೆ ಮುಂದಿನ ವಿಡಿಯೋ ಮಾಡಲಿಕ್ಕೆ ಒಂದಷ್ಟು ಎನ್ಕರೇಜ್ಮೆಂಟನ್ನು ಕೊಡುತ್ತೆ ಅಂತ ಹೇಳ್ತಾ, ಸೊ ನಿಮಗೆ ಈ ಒಂದು ತರಗತಿ ಇಷ್ಟ ಆಗಿದ್ದರೆ, ಇದರ PDF ಬೇಕಾಗಿದ್ದರೆ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ PDF of YouTube channels ಅಥವಾ ಯೂಟ್ಯೂಬ್ ಕ್ಲಾಸಸ್ ಅಂತ ಹೇಳಿ ಬರುತ್ತೆ. ಆ ಕೋರ್ಸನ್ನು ಪರ್ಚೇಸ್ ಮಾಡಿದರೆ ಕಡಿಮೆ ದರದಲ್ಲಿ ನಿಮಗೆ ಇದರ PDF ಸಿಗುತ್ತೆ. ಅಥವಾ ನೀವು ಅದನ್ನು ಬರ್ಕೊಂಡು ಪ್ರಾಕ್ಟೀಸ್ ಕೂಡ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ telegram group ಮತ್ತು WhatsApp group ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. Thank you, bye.